ನಾ ಬೆಳಗಾವ್ದವ.
ನೀ ಬೆಳಗಾವಿರು ದಿಲ್ಯಾಗಿರು ಮಗನ, ನಿನ್ನ ಹಿಸ್ಟ್ರಿ ನನ್ನ ಕೈಯಾಗೈತೆ. ನೀ ಎಲ್ಲಿ ಪಾತಾಳದಾಗ ಕೂತ್ರು ನಾ ಏನು ಬಿಡಂಗಿಲ್ಲ. ನಿನ್ನ ಸಾವು ಬೋಸಡಿ ಮಗನ ನನ್ನ ಕೈಯಾಗೈತೆ, ಬರ್ದು ಇಟ್ಕೊ ಮಗನ, ಐತಿ ನಿನಗೆ.
ಇನ್ಸ್ಟಾಗ್ರಾಮ್ದಾಗ ಇವರು ಚಂದ ಚಂದ ವೀಡಿಯೋ ಹಾಕತ್ತಾರು ಮತ್ತು ಮೆಸೇಜ್ ಮಾಡಿ ನೋಡೋಣ ಇವ್ರಿಗೆ ರಿಪ್ಲೈ ಮಾಡ್ತಾರೋ ಇಲ್ಲ. ಇವ ಆನ್ಲೈನ್ದಾಗಂತೂ ಇದಾನು ಅವನ, ಮತ್ತು ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡೋನಿಲ್ಲ ಏನಿಲ್ಲ. ಇವನು ಮೆಸೇಜ್ ಮಾಡೋ ಬದಲು ಬೇರೆ ಹುಡ್ಗಂಗೆ ಮೆಸೇಜ್ ಮಾಡಿದ್ರೆ ಇಷ್ಟೊತ್ತಿಗೆ ಎಷ್ಟು ರಿಪ್ಲೈ ಬರ್ತಿದ್ವು. ನಾವು ನೀವೇನು ರಿಪ್ಲೈನೇ ಮಾಡೋನಿಲ್ಲ ಏನಿಲ್ಲ.
ಇನ್ಸ್ಟಾಗ್ರಾಮ್ನಾಗ ಯಾವಾಗಿಂದ ಮೆಸೇಜ್ ಮಾಡ್ತಾರೆ ಯಾರ ಆಮೇಲೆ ಇವ್ರ ಹಾಯ್ ಅತ್ ಕಳ್ಸೋದು, ಹಂಗೆ ಹಿಂಗೆ ಮೆಸೇಜ್ ಮಾಡೋದು ಮಾಡತ್ತಾರು. ನೋಡುಗಪ್ಪ ಯಾರು ಅಂತೇಳಿ ಮೆಸೇಜ್ ಮಾಡ್ತಾನೆ ನಾನು. ಇವ್ನು ಅವ್ನು ಹುಡುಗಿಯರಿಗೆ ಮನ್ಯಾಗ ಕೆಲಸ ಮಾಡಕ್ಕದು ಟೈಮ್ ಇರ್ತದಲ್ಲ, ಈ ಮೆಸೇಜ್ ಮಾಡಕ್ಕಾರ ಹೇಳಿ ಆಗ ಮೆಸೇಜ್ ಮಾಡ್ತಾರೆ. ಯಾವ ಹುಡುಗ ಏನು ಮಾಡ್ತಾನೋ ಏನದಾನೋ, ಅವ್ನು ಚಂದ ಕಾಣ್ರೆ ಸಾಕು ಅವ್ನು ಮೆಸೇಜ್ ಮಾಡೋದನ. ಮನ್ಯಾಗಿನ ದಗದ ಮಾಡಂದ್ರ ಅವ್ವ ಅಪ್ಪಗಳು ದಗದ ಮಾಡು, ಹೊಲಕ್ಕೆ ಹೋಗು, ನೀರು ತರೋಗು ಅಂದ್ರೆ ನೀರು ತರೋದು ಗೊತ್ತಿರಂಗಿಲ್ಲ. ಬರೀ ಮೆಸೇಜ್ ಮಾಡಕ್ ಕೂತ್ರ ಸಾಕು ಹುಡುಗಿಯರಿಗೆ. ಫೋನ್ ಒಂದು ಸಿಕ್ಕ್ರೆ ಕೈಯಾಗ ಮೆಸೇಜ್ ಮಾಡ್ಕೋತ ಕೂತ ಬಿಡ್ತಾರೆ. ನೋಡುನ್ ಆಗಳಿಂದ ಮೆಸೇಜ್ ಭಾಳ ಮಾಡತ್ತಾರು, ನೋಡ್ತೀನಿ ಯಾರಂತ ಕೇಳ್ತೀನಿ.
ಅವಾಗೇ ಮೆಸೇಜ್ ಮಾಡಿದ್ದೀನಿ, ಅವಾಗ ರಿಪ್ಲೈ ಮಾಡಿಲ್ಲ. ಈಗ ಮೆಸೇಜ್ ನೋಡ್ಕೊಂಡು ರಿಪ್ಲೈ ಮಾಡತ್ತಾನು, ನೋಡೋಣ ಇರು. ಇವ ಭಾಳ ಇಷ್ಟ ಆಗಿದ ನನ್ಗೆ. ನಂಬರ್ ಕೇಳೋಣ, ನಂಬರ್ ಕೊಡ್ತಾನೋ ಇಲ್ಲ ಇವ.
ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡೋದು ಡಾಕಿಲ್ದ ಹುಡುಗಿಯರ ನಂಬರ್ ಕೇಳಿ ಅದು ಮಾಡ್ತಾರು. ಅವ್ರು ನೋಡಕ್ಕೆ ಹೆಂಗಿರ್ತಾರೋ ಏನೋ, ಅವ್ರ ಮೇಕಪ್ ಮಾಡ್ಕೊಂಡ್ ಕಿಶಿಂದ ಒಂದೆರಡು ಪೋಸ್ ಕೊಟ್ರಂದ್ರೆ ಇನ್ಸ್ಟಾಗ್ರಾಮ್ನಾಗ ಅವ್ರನ್ನ ಒಪ್ಕೋಬೇಕ. ಏನು ಒಪ್ಕೋತಾರೋ ಮಾರಾಯಣ, ನಂಬರ್ ಹೆಂಗೆ ಕೊಡೋದು ಇವ್ರಿಗೆ? ನಂಬರ್ ಕೇಳತ್ತಾಳು, ನಂಬರ್ ಕೊಡುನು. ಫೋನ್ ಹಚ್ಚಿ ಮಾತಾಡ್ತಾಳ ನೋಡು. ನಂಬರ್ ಅಂತೂ ಕಳ್ಸೀನಿ, ಫೋನ್ ಮಾಡಲಿ ನೋಡ್ನು. ಯಾವ ಊರಕ್ಕಿ ಏನ ಕೇಳೋನು. ಯಾವ ಊರು ಅವ್ರು, ಯಾವ ಊರವ್ರು, ನಾವು ಯಾವ ಊರವ್ರು, ಯಾವ ದೇಶದವ್ರು ನೋಡುನು. ಹಚ್ಚಿ ಕೇಳಂದ್ರೆ ಫೋನ ಕೇಳ್ತಾನೆ ಆಕಿನ ಯಾವ ಊರಕ್ಕೆ ಅಂತೇಳಿ. ನೋಡು ಫೋನ್ ಮಾಡಲಿ.
ನಂಬರ್ ಅಂತೂ ಕಳಿಸಿದ ನೀವನು. ಆ ಕಡೆ ಈ ಕಡೆ ನೋಡೋಣ ಯಾರಿದ್ದಾರೋ ಇಲ್ಲ ಮನೆಯಲ್ಲಿ. ನಮ್ಮಮ್ಮ ನಮ್ಮಪ್ಪ ಯಾರನ್ನ ಇತ್ತಂದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತಾ. ಆ ಕಡೆ ಹೋಗೋಣ ಇರು. ಹಲೋ.
ಹಲೋ.
ಹಾಂ, ಏನು ಮಾಡತ್ತೀರಿ?
ಏನಿಲ್ಲ ನೋಡ್ರಿ, ಮನ್ಯಾಗ ಇದ್ರು. ನೀವೇನು ಮಾಡತ್ರಿ?
ನಾವು ಏನಿಲ್ಲ ನೋಡ್ರಿ, ಮನ್ಯಾಗಿದ್ದೀವಿ ರೀ.
ಚಾ ನಾಷ್ಟ ಅದು ಆತಲ್ರಿ?
ಚಾ ನಾಷ್ಟ ಅದು ಆಗೈತ್ರಿ, ನಿಮ್ಮದು ರೀ?
ನಮ್ದು ಆಗೈತ್ರಿ.
ಹಾಂ, ಏನು ಮಾಡತ್ತೀರಿ?
ಏನಿಲ್ರಿ, ಖಾಲಿ ಇದ್ದು ರೀ. ಬೆಳಿಗ್ಗೆ ಬೆಳಗ್ಗೆ ಎದ್ದು ಚಾಟಿಂಗ್ ಮಾಡ್ಕೊ ಕೂತ್ ಬಿಟ್ರೆ ಅಡಿಗೆ ಮಾಡೋದು ಏನ ಗೊತ್ತಿಲ್ರಿ ನಿಮ್ಗೆ?
ಹಾಂ, ನಮ್ಮ ಮಮ್ಮಿ ಅದು ಮಾಡ್ತಾರೆ ಅಡ್ಗೆ ಅದು ರೀ.
ಹಾಂ.
ಹಂಗೆ ಓದ್ಕೊಂಟನ ಚಾಟಿಂಗ್ ಮಾಡ್ಕೊಂತ ಕೂತೀನಿ ರೀ. ಯಾರು ಚಂದ ಕಾಣದಿತ್ತ ನಾನು.
ಹಾಂ ಹಾಂ.
ಹಾಂ ರೀ.
ಯಾವ್ರಿ ನಿಮ್ದು?
ನಮ್ದು ಇಲ್ಲೇ ಶಂಕೇಶ್ವರ ಐತ್ರಿ, ನಿಮ್ಮದು ರೀ?
ನಮ್ಮದು ಗೋಕಾಕ್ ರೀ.
ಹೌದ್ರಿ?
ಹಾಂ ರೀ.
ವಿಡಿಯೋ ಭೀ ಭಾಳ ಚಂದ ಮಾಡ್ತೀರಿ ಮತ್ತು ಪ್ರೊಫೈಲ್ ಫೋಟೋನು ಚಂದ ಐತ್ರಿ. ಹಾಂ, ನಾನು ನಿಮ್ಮ ನಂಬರ್ ಕೇಳೀನಿ ರೀ ನಾ.
ಹೌದ್ರಿ?
ಹಾಂ ರೀ.
ಕಾಲೇಜ್ಗೆ ಅದೇನು ಹೋಗ್ತೀರಿ ಇಲ್ರಿ ನಾ?
ಕಾಲೇಜ್ಗೆ ಹೋಗ್ತೀವಿ ರೀ.
ಎಷ್ಟು ಗಂಟೆ ಹೋಗ್ತೀರಿ?
ಈಗ 12ನಂತೆ ಹೋಗ್ತೀವಿ ರೀ.
ಹಾಂ, ಮುಗಿಸಿದ್ರೇನ ಇಲ್ರಿ?
ಮುಗ್ದೈತೆ ರೀ, ಇನ್ನೂ 2 ಸಬ್ಜೆಕ್ಟ್ ಇದಾವೆ ರೀ, ಎಕ್ಸಾಮ್ ಇದಾವೆ ರೀ.
ಹಾಂ ಹಾಂ.
ಹಾಂ ರೀ.
ನೀವು ಆ ಊರಾರಿ, ನಾ ಈ ಊರಾರಿ, ಯಾವಾಗ ಮೀಟ್ ಆಗ್ಬೇಕ್ರಿ ನಾವು ನಿಮ್ಮ?
ಬರ್ತೀವಲ್ಲ ರೀ ನಿಮ್ಮ ಗೋಕಾಕಿಗೆ ರೀ.
ಯಾವಾಗ ಬರ್ತೀರಿ ನೀವು? ನಾವು ಬರ್ತೇವೆ ಅನ್ನೋದು ನಾವು ಅಂತ ಕಡೆ ಇರೋದು.
ಗೋಕಾಕ್ ಫಾಲ್ಸ್ ನೋಡಕ್ಕೆ ಬರ್ತೀವಿ, ಭೇಟಿ ಆಗ್ತೀರಿಲ್ಲ ರೀ?
ಬಂದ್ರೆ ಭೇಟಿ ಆಕೋರಿ, ಬರ್ಲಿಕ್ಕಂದ್ರೆ ಹೆಂಗೆ ಭೇಟಿ ಆಗೋರಿ? ನಾವಂತೂ ಆ ಕಡೆ ಬರಾಕ ಆಗಂಗಿಲ್ಲ ರೀ.
ಹಾಂ ರೀ.
ಖರ್ಚು ಮಾಡಾಕಂತೂ ಆಗಲ್ರಿ ನಾವು. ನೀವೇ ಬರೋದಂದ್ರೆ ಬರ್ರಿ ಕಡೆ.
ಹಾಂ ಹಾಂ, ಬರ್ತೀವಿ ತೊಗೊಳ್ರಿ, ಖರ್ಚು ಯಾಕೆ ಮಾಡೋದಿಲ್ಲ ರೀ.
ನೀವೇ ಖರ್ಚು ಮಾಡೋದು ನೋಡ್ರಿ ಎಲ್ಲ ಬಂದ್ರ ನೋಡ್ರಿ.
ಹುಡ್ಗ್ಯಾರು ಬರ್ತಾರಂದ್ರೆ ಈಗೇನು ರೀ, ಹುಡುಗರೆಲ್ಲ ಖರ್ಚು ಮಾಡ್ಕೊಂಡೇ ನಿಂತ್ಕೊಂತಾರೆ, ಮತ್ತು ನೀವು ನೋಡಿದ್ರೆ ಏನು ರೀ ಹಿಂಗೆ ಹೇಳ್ತೀರಿ?
ಏ ನಾವು ಡಿಫರೆಂಟ್ ರೀ ಪಾ, ನಾವು ಎಲ್ಲಾರ ಹಂಗೆ ಖರ್ಚು ಮಾಡ್ಕೊತ ಹೋಗಂಗಿಲ್ಲ ರೀ.
ಹೌದೇನು ರೀ? ಹಾಂ ಹಾಂ, ಆಯ್ತು ಆಯ್ತು ತೊಗೊಳ್ರಿ, ಮತ್ತೆ ಕಾಲ್ ಮಾಡ್ತೀನಿ ತೊಗೊಳ್ರಿ ನಿಮ್ಗೆ.
ಹಾಂ, ಮಾಡಿ ಮಾಡಿ.
ಹಾಂ. ಅಬ್ಬಾ, ನನ್ನ ಫೋನ್ ರಿಸೀವ್ ಮಾಡಿದ್ರು, ರಿಸೀವ್ ಮಾಡಿ ಮಾತಾಡಿದ್ರು. ನಾನು ಮಾತಾಡ್ತಾರೋ ಇಲ್ಲೋ ಅಂದ್ಕೊಂಡಿದ್ದೆ. ಇನ್ನು 2 ಪೇಪರ್ ಇದ್ದಾವೆ, ಪೇಪರ್ ಮುಗಿಸ್ಬಿಟ್ಟು ಗೋಕಾಕ್ ಹೋಗ್ತೀನಿ, ಅಲ್ಲಿ ಬರ್ತೀನಂತ ಹೇಳಿದ್ದಾರೆ ಭೇಟಿಯಾಗೋಕ್ಕೆ. ನೋಡೋಣ, ಅವ್ರ ಹತ್ರ ಹೇಳೋಣ ಏನಂತಾರೆ, ಒಪ್ಕೊತಾರೋ ಇಲ್ಲೋ ಗೊತ್ತಿಲ್ಲ ನನಗೆ.
ಹೆಂಗಿದ್ರು ಎಕ್ಸಾಮ್ ಮುಗಿದು 2 ಪೇಪರ್ ಮುಗಿಸಿ ಬರ್ತಂದಾಳು, ಗೋಕಾಕ್ ಬರ್ತಂದಾಳು. ಮೀಟ್ ಆಗೋನು ಬಂದು ಹೆಂಗದಾಳು ನೋಡು, ನನಗೂ ಚಂದ ಅನ್ಸ್ಯಾಳು, ನಾನು ಪ್ರೊಫೈಲ್ ನೋಡಿ ಆಕಿ ಇಷ್ಟಪಟ್ಟಾಳು. ನೋಡೋಣ, ಬಂದು ಮೀಟ್ ಆದ್ಮೇಲೆ ಮಾತಾಡಕ್ಕೆ ಬರ್ತೈತಿ.
ಪೇಪರ್ ಅಂತೂ ಮುಗ್ದಿದ್ದಾವು. ಮತ್ತು ಒಂದು ಹುಡುಗನ ಲವ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅಲ್ಲ. ಮನ್ಯಾಗ ಎಲ್ಲರಿಗೂ ಗೊತ್ತಾಯ್ತಂದ್ರೆ ಮತ್ತು ಮೆಟ್ಟು ಮೆಟ್ಲು ಹೊಡಿತಂದ್ರೆ ಏನು ಮಾಡೋದು? ನಮ್ಮಪ್ಪ ನಮ್ಮಮ್ಮ ನನ್ನ ಮ್ಯಾಗ ಜೀವನೇ ಇಟ್ಟಿದ್ದಾರೆ, ಅವನ ಮ್ಯಾಗ ನೋಡಿದ್ರೆ ನಾ ಜೀವ ಇಟ್ಟಿದ್ದೀನಿ, ಏನು ಮಾಡಬೇಕು? ಅವನಂತೂ ಅವನ ಹೆಸ್ರಂತೂ ಹಾಕ್ಸ್ಕೊಂಡಿದ್ದೀನಿ ಕೈ ಮೇಲೆ, ಒಪ್ಕೊತಾನೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಅವನ ಮ್ಯಾಗ ಜೀವನೇ ಇಟ್ಟಿದ್ದೀನಿ ನಾನು. ನೋಡೋಣ, ನನ್ನ ಹಣೆ ಬರದಲ್ಲಿ ಏನೈತೆ ಅದಾಗುತ್ತೆ. ಫೋನ್ ಮಾಡ್ತೀನಿ, ಮತ್ತು ನಾಳೆ ಮೀಟ್ ಆಗೋಣ ಅಂತ ಹೇಳ್ತೀನಿ, ಬರ್ತಾನೋ ಇಲ್ಲ ನೋಡೋಣ. ಹಲೋ.
ಹಲೋ.
ಹಾಂ, ಏನು ಮಾಡ್ತಾಯಿದ್ದೀರಾ?
ಏನಿಲ್ರಿ, ಹೊಲ ಕಡೆ ಬಂದೀನಿ ರೀ, ಹೇಳ್ರಲ್ಲ.
ಹಾಂ, ನಾನು ಪೇಪರ್ ಮುಗ್ದವು, ಮತ್ತು ನಾಳೆ ಮೀಟ್ ಆಗ್ಬೇಕು ಅಂದ್ಕೊಂಡಿದ್ದೀನಿ, ಬರ್ತೀರಿ?
ಬರ್ಲ, ಮೀಟ್ ಆಗೋಣ ಬರ್ರಿ.
ಹಾಂ, ಮತ್ತು ನಾನು ನಿನ್ನ ಸಂಬಂಧ ಹೆಸ್ರೆಲ್ಲ ಹಾಕ್ಸ್ಕೊಂಡಿದ್ದೀನಿ ಕೈ ಮ್ಯಾಗ.
ಕೈ ಮೇಲೆ ಹೆಸ್ರು ಹಾಕೊಂಡ್ರಿ?
ಹಾಂ.
ಕೈ ಮೇಲೆ ಹೆಸ್ರು ಹಾಕ್ಸ್ಕೊಂಡ್ರಿ?
ಹೌದು.
ಮತ್ತು ನನಗೇನು ಹೇಳಿಲ್ಲ ನೀವು.
ನಾ ಹೇಳಿಲ್ಲ, ಮತ್ತು ಅಲ್ಲಿಗೆ ಬರೋಣ ಹೇಳೋಣ ಅಂದ್ಕೊಂಡೆ, ಅನನ ಹೇಳಿಲ್ಲ.
ಹಾಂ.
ಮತ್ತು ನಾಳೆ ಗೋಕಾಕ್ ಫಾಲ್ಸ್ಗೆ ಹೋಗೋಣ?
ಗೋಕಾಕ್ ಫಾಲ್ಸ್ಗೇನು ಬ್ಯಾಡ್ರಿ, ನಂಗೆ ಅಷ್ಟೊಂದು ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಐತೆ ನಂದು.
ಹಾಂ. ಹಾಂ ರೀ.
ಇಲ್ಲೆಲ್ಲಾರ ಬೇರೆ ಕಡೆ ಮೀಟ್ ಆಗಂತವ್ರಿ ಇಲ್ಲೇ.
ಹಾಂ ಹಾಂ, ಸರಿ ಆಯ್ತು, ಮತ್ತು ನಾಳೆ ಬರ್ತೀನಿ ರೀ, ಮಿಸ್ ಮಾಡಬೇಡ್ರಿ.
ಎಷ್ಟು ಗಂಟೆಗೆ ಬರ್ತೀರಿ ನೀವು ರೀ?
ನಾನು ಒಂದು 10-11 ಗಂಟೆಗೆ ಬರ್ತೀನಿ ರೀ.
ಗಂಟೆಗೆ ಬರ್ತೀರಿ?
ನಾನು ನಾಳೆ 10 ಗಂಟೆ ಅಷ್ಟೊತ್ತಿಗೆ 10-11 ಗಂಟೆಗೆ ಬರ್ತೀನಿ. ಬಂದ ತಕ್ಷಣ ಬೇಗ ಬರ್ಬೇಕು ನೋಡಿರಿ.
ಅಷ್ಟು ಜಲ್ದಿನ ರೀ?
ಹಾಂ, ಜಲ್ದಿನೇ ಬರ್ತೀನಿ. ತಿರ್ಗಿ ನಮ್ಮ ಅಪ್ಪ ನಮ್ಮವ್ವ ಹೊಲಕ್ಕೆ ಹೋಗಿರ್ತಾರಪ್ಪ, ಮತ್ತು ತಿರ್ಗಿ ಸಂಜೆಗೆ ಬಂತಂತಂದ್ರೆ ಮತ್ತೆ ನನ್ನ ಮೆಟ್ಲು ಹಾಕ್ತಾರೆ.
ಅಂದ್ ಬಿಟ್ಟು ಬರ್ರಿ ಮತ್ತು ಯಾರಿಗಾದ್ರೂ ಹೇಳಿ.
ಆಯ್ತು ಆಯ್ತು, ನೀವು ಬರೋದು ಮತ್ತೆ ನಾ ಬರೋದು.
ಹಾಂ, ಮತ್ತು ಇರ್ ನಮ್ಮಪ್ಪ ನಮ್ಮಮ್ಮ ಬರೋಷ್ಟೊತ್ತಿಗೆ ಬರ್ಬೇಕು ನಾ, ಇಲ್ಲಾಂದ್ರೆ ಮತ್ತು ನಮ್ಮಪ್ಪ ನಮ್ಮಮ್ಮ ಗೊತ್ತಾಯ್ತು ಅನ್ಕೊ ನನ್ನ ಹೆಣನೇ ಹೊರ್ತಾರೆ.
ಆಯ್ತು ಆಯ್ತು ಆಯ್ತು.
ಹಾಂ, ಆಯ್ತು ನೋಡ್ರಿ. ಹಾಂ, ಇಡ್ರಿ.
ನಮ್ಮ ಹುಡುಗಿ ಏನಾದ್ರು ಬರುವಳು, ಲೊಕೇಶನ್ ಕಳ್ಸಿದ್ದಕ್ಕಂತೂ ನಾ ಬನ್ನಿ, ನಾ ಬರುವಳು ಫೋನ್ ಹಚ್ತೀನಿ ತಡಿ. ಹಲೋ, ಎಲ್ಲಿದ್ದೀ? ಜಲ್ದಿ ಬಾರ, ನಿಮ್ಮ ಲೊಕೇಶನ್ ಕಳ್ಸಿದ್ರೆ ಇಲ್ಲಿ ಬಂದಿತ್ತಾನೆ.
ನಮ್ಮಪ್ಪ ನಮ್ಮವ್ವ ನಾವು ಹೊಲಕ್ಕೆ ಕೊಚ್ಕೊಟ್ಟು ಬರಾತೀನಿ, ಲೇಟ್ ಆಯ್ತು ಜರ, ಅದ್ರ ಸಂಬಂಧ ಬರಾದೀನಿ ನೋಡಿ. ನೀ ಬಾ, ಲೊಗುಟ್ ಬಂದು ನಿಲ್ಲ ಅಲ್ಲಿ, ಬರಾತೀನ. ಆಯಿತು. ಅಲ್ಲ, ನಾವು ಎಷ್ಟು ಜಲ್ದಿ ಬಂದಾನಲ್ಲ ಇವ.
ಯಾವಾಗಿಂದ ಬರಾಕತ್ತಾಳೋ, ಈಗ ಬಂದಳು ಹೋಗೋ ನಾವು. ಹಿಂಗಾಗಿ ಹುಡುಗಿಯರ ಲವ್ ಮಾಡ್ದನ ವೇಸ್ಟ್ ನಾವು. ಬಡ ಬಡ ಕೆಲಸ ಹಂಗಿಲ್ಲ ಏನಿಲ್ಲ. ಯಾವಾಗ ಬರ್ತಾರೆ ಏನು?
ಬರ ಮಟ್ಟ ಸಮಾಧಾನ ಇಲ್ಲೇನ್ರಿ ನಿಮ್ಗೆ?
ಎಷ್ಟು ಜಲ್ದಿ ರೀ ಮತ್ತು ದೌಟ್ ಹೋಗ್ಬೇಕಂತ ಹೇಳ್ತೀರಿ ನೀವು, ಮತ್ತೆಲ್ಲ ನಮ್ಮ ಮಮ್ಮಿ ಪಾಪ ಬರೋದ್ರಾಗ ಹೋಗ್ಬೇಕಂತೀರಿ.
ಕೆಲಸ ಎಲ್ಲ ಆಗಿ ಮಾಡಿ ಬರ್ಬೇಕಲ್ಲ ಮನ್ಯಾಗ ಮತ್ತೆ.
ಹ್ಞೂ ಆಯ್ತು ಬರ್ರಿ, ಜಲ್ದಿ ಹೋಗ್ರಿ ಮತ್ತೆ.
ಹ್ಞೂ,
ಬಂದ್ಯಾ? ಯಾವ್ದನ್ನ
ಇಂಥ ಜಾಗದಾಗ ಎದಕ್ಕೆ ಕರ್ಕೊಬಂದು?
ಇಲ್ಲಿ ಯಾರು ಇರಂಗಿಲ್ಲ, ನನಗೂ ರಿಸ್ಕ್ ಆಗಂಗಿಲ್ಲ, ನಿನಗೂ ರಿಸ್ಕ್ ಆಗಂಗಿಲ್ಲ. ಇಲ್ಲೇ ಮಾತಾಡಿ ಹೋಗಿಬಿಡ್ದ. ಮತ್ತೆ ಎಲ್ಲಿ ಹೋಗಿ ಯಾರು ನೋಡ್ರಂದ್ರೆ ನಿಮ್ಮ ಮನ್ಯಾಗ ಹೇಳಿ ನಮ್ಮ ಮನ್ಯಾಗ ಹೇಳಿ ಜಗಳ ಆಗ್ಬಾರ್ದಲ್ಲ ಮತ್ತೆ, ಅದಕ್ಕಾಗಿ ಇಲ್ಲೇ ಬಾ.
ಹಾಂ, ಹ್ಞೂ, ಸರಿ ಸರಿ ಆಯಿತು ಅಂತ ಹೇಳಿ. ಇಲ್ಲ
ಇಲ್ಲೇ ಕೂತಂದು ಸ್ವಲ್ಪ ಮಾತಾಡಿ ಹೋಗೋಣ. ಯಾರು ಇಲ್ಲೇ ಇಲ್ಲೇ ಕುಂದ್ರ ಬಾ, ಗಿಡಕ್ಕೆ ನಾ ಇಲ್ಲೇ ಅದ.
ಇಲ್ಲೇ ಕೂತ್ಕೋ. ಹಾಂ ಹಾಂ ಆಯಿತು.
ಇಲ್ಲೇ ಕುಂದ್ರ, ಇಲ್ಲೇ ಕೂತ್ ಮಾತಾಡಿ ಹೋಗೋಣ.
ಹ್ಞೂ, ಸರಿ ಆಯಿತು, ಇಲ್ಲೇ ಕೂತ್ಕೋ ಮಾತಾಡು.
ಹ್ಞೂ ಮತ್ತು
ಮತ್ತೇನಿಲ್ಲ, ಹೇಳ್ಬೇಕಲ್ಲ ನೀನು.
ಏನು ಹೇಳಿ, ಪಾದಸಿಗೆ ಬರ್ತೀನಿ ಅಂತಂದಿದ್ದೆ, ಅದಕ್ಕೆ ಬರ್ತಾಳಂತ ನಾನು ವೇಟ್ ಮಾಡತ್ತೀನಿ.
ಹ್ಞೂ,
ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕು ಅನ್ನತ್ತೀನಿ. ಎಕ್ಸಾಮ್ ಬೇರೆ ಅನ್ನತ್ತಿದ್ದೇನೆ.
ಹಾಂ, ಎಕ್ಸಾಮ್ ಇದ್ವಲ್ಲ, ನಿನ್ನೆನೇ ಪೇಪರ್ ಮುಗ್ದವು.
ಹಾಂ, ಪೇಪರ್ ಮುಗಿದ್ಕೊಂಡು ಫೋನ್ ಹಚ್ಬಿಟ್ಟೆ.
ಹಾಂ, ಮತ್ತೆ
ಹಾಂ, ಮತ್ತೇನೋ ಹೆಸ್ರು ಬರ್ಸ್ಕೊಂಡಿಲ್ಲ ಕೈ ಮೇಲೆ?
ಹೌದು, ಹೆಸ್ರು ಬರ್ಸ್ಕೊಂತೀನಿ ನೋಡ್ಲ ಇಲ್ಲಿ.
ನಾನು ಹೆಸ್ರು ಬರ್ಸ್ಕೊಂಡಿಲ್ಲ.
ಹಾಂ, ಬರ್ಸ್ಕೊಂಡೀನಿ.
ಹ್ಞೂ, ನಿಮ್ಮ ಮನ್ಯಾಗ ಗೊತ್ತಾತಂದ್ರೆ ಮತ್ತೆ
ಗೊತ್ತಾಯ್ತಂದ್ರೆ ಇನ್ನೇನು ಮಾಡೋದು, ಮನ್ಯಾಗ ಹೇಳೋದಲ್ಲ.
ಲವ್ ಮಾಡಿ ಅಂತೇಳಿ.
ಹಾಂ,
ಇನ್ಸ್ಟಾಗ್ರಾಮ್ನಾಗ ಹಾಯ್ ಅಂತೇಳಿ ಮೆಸೇಜ್ ಮಾಡ್ರಲ್ಲ.
ಹಾಂ, ಮಾಡೀನಿ.
ಒಮ್ಮೆ ಏನು ಹೆಂಗೆ ಏನು ಮೆಸೇಜ್ ಮಾಡ್ರಿ?
ನಿಮ್ಮ ವಿಡಿಯೋ ಎಲ್ಲ ನೋಡೀನಿ, ಭಾಳ ಚಂದ ವಿಡಿಯೋ ಮಾಡಿದ್ದೀರಿ ಬಿಡ್ರಿ ನೀವು.
ಇವೇ ವಿಡಿಯೋ ಮಾಡ್ತೀವಿ ಬಿಡ್ರಿ, ಯಾವಾಗಾರ ಖಾಲಿ ಟೈಮ್ದಾಗ ಮಾಡ್ತೀವಿ.
ಮತ್ತು ಪ್ರೊಫೈಲ್ದಾಗ ಫೋಟೋ ಬೇರೆ ಹಾಕಿರಲ್ಲ, ನನ್ನ ನಿಮ್ಮ ಫೋಟೋ ನೋಡ್ಬಿಟ್ಟು ನಾ ಇಷ್ಟಪಟ್ಟೀನಿ ರೀ.
ಏನು ಹೊಸ ಗಾಡಿ ತೊಗೊಂಡಿನಿ ನಾನು, ಒಂದೆರಡು ಫೋಟೋ ಹೊಡ್ಕೊಂಡಿನಿ, ಅವನ್ನ ಹಾಕೀನಿ ರೀ, ಅವನ್ನ ನೋಡಿರಿ ಆಮೇಲೆ ನೀವು.
ಹಾಂ ರೀ. ಅವನ್ನ ನೋಡೀನಿ ರೀ, ಅವನ್ನ ನೋಡೇ ನಾ ನಿಮಗೆ ಮೆಸೇಜ್ ಮಾಡೀನಿ ರೀ.
ಹಾಂ ಹಾಂ
ಮತ್ತು ನೀವು ಏನು ಅಂತೀರಿ ಆಮೇಲೆ ಅನ್ಕೊಂಡೀನಿ ರೀ.
ಹಾಂ.
ಮತ್ತು ನಂಬರ್ ಕೇಳ ನಂಬರು ಭೀ ಕೊಟ್ಟರು, ಚಲೋ ಆಯ್ತು ನನಗೂ.
ಏನಿಲ್ಲ ರೀ, ನನಗೂ ಮದುವೆ ಆಗಿರ್ಕಿಲ್ಲ ರೀ, ಹಿಂಗಾಗಿ ಮತ್ತು ಯಾವ್ದಾರು ಹುಡುಗಿ ಆದ್ರೆ ಆತ ಸೆಟ್ ಆದ್ರೆ ಮದುವೆ ಮಾಡ್ಕೊಂಡು ಸೆಟ್ ಆಗ್ಬೇಕಂತ ನಾನು ಹ್ಞೂ ಅಂತ ಮೆಸೇಜ್ ಮಾಡೀನಿ.
ಹೌದು ರೀ.
ಹ್ಞೂ.
ಹ್ಞೂ.
ನಿಮ್ಮ ಮನ್ಯಾಗ ಅದು ಕೇಳ್ರಿ ಮತ್ತು ಒಪ್ತಾರಿಲ್ಲೋ ರೀ.
ನಮ್ಮ ಮನ್ಯಾಗ ಏನು ಒಪ್ಪಂಗಿಲ್ಲ ಬಿಡಿರಿ.
ಹ್ಞೂ. ಮತ್ತು ಒಪ್ಲಿಕ್ಕೆ ಹೆಂಗೆ ರೀ?
ಹ್ಞೂ. ಮತ್ತು ಮುಂದೆ ಏನು ಮಾಡ್ಬೇಕು ಅದನ್ನ ಮಾಡೋದು ರೀ.
ಏನು ಮಾಡಿದ್ರಿ ಇನ್ನು ಮತ್ತೆ ಓಡಿ ಹೋಗೋದಾಕತ್ರಿ. ಮತ್ತೆ ಓಡಿ ಹೋಗೋದಾದ್ರೆ ಏನು ರೀ, ಮತ್ತೆ ನಿಮ್ಮ ಮನ್ಯಾಗ ರಿಸ್ಕ್ ಮಾಡ್ಕೊಂಡು ಬರ್ತೀರಿ ನೀವು ರೀ?
ಬರ್ತೀನಿ ನಾನು ನಿನಗೋಸ್ಕರ, ನಾ ಏನು ಮಾಡೋಕ್ಕೂ ರೆಡಿನ.
ಹಾಂ.
ನಮ್ಮಪ್ಪ ನಮ್ಮವ್ವನ ಎಲ್ಲರನ್ನೂ ಬಿಟ್ಟು ಬರ್ತೀನಿ, ಖರೆ ನೀ ಬೇಕು ನನಗೆ.
ತಂದೆ ತಾಯಿನ ಬಿಟ್ಟು ಬರಾಕೆ ಮನಸ್ಸು ಬರ್ತೈತಿ ನಿನಗೆ?
ಇನ್ನೇನು ಮಾಡೋದ್ರಿ, ಮುಂದಕ್ಕೆಲ್ಲ ಚಲೋನ ಆಗ್ತೀವಿ ತೊಗೊಳ್ರಿ.
ನಾನು ನಮ್ಮ ಮನ್ಯಾಗ ಕೇಳ್ಬೇಕು, ನಮ್ಮ ಮನ್ಯಾಗ ಒಪ್ತಾರೋ ಕೇಳ್ಬೇಕು ನಾನು.
ಮತ್ತು ನಿಮಗೆ ಬಿಟ್ಟಿದ್ದು ನೋಡಿರಿ, ಏನು ಮಾಡ್ತೀರಿ. ನಾ ಅಂತೂ ಬರಕ್ಕೆ ರೆಡಿ ಇದ್ದೀನಿ ರೀ. ಇವತ್ತಂದ್ರೆ ಇವತ್ತು, ನಾಳೆ ಅಂದ್ರೆ ನಾಳೆನೇ ರೀ.
ಒಟ್ಟೆಲ್ಲ ರೆಡಿಯಾಗೇ ಬಂದಿರಿ ನೀವು?
ಎಲ್ಲ ರೆಡಿಯಾಗೇ ಬಂದೀನಿ ರೀ ನಾ.
ಹಾಂ ಹಾಂ. ನಮ್ಮ ಮನ್ಯಾಗ ಕೇಳ್ಬೇಕು ರೀ ನಾ, ನಮ್ಮ ಮನ್ಯಾಗ ನಮ್ಮ ಅವ್ವ ಅಪ್ಪನ ಕೇಳಿ ನಾ ಮದುವೆ ಮಾಡ್ಕೊಂಡ್ರಿ. ನಾ ಹಂಗೆ ಮದುವೆ ಆಗೋದಿಲ್ಲ ರೀ ಮತ್ತು, ಯಾಕಂದ್ರೆ ಹುಟ್ಟಿದ ಅವ್ವ ಅಪ್ಪನ ಬಿಟ್ಟು ಬರಾಕಂತೂ ನನಗೆ ಆಗೋದಿಲ್ಲ ರೀ, ಹುಟ್ಟಿಸಿದವ್ರನ್ನ.
ಹಾಂ ರೀ.
ಮತ್ತು ನೀವು ವಿಚಾರ ಮಾಡಿರಿ. ಮತ್ತು ನೀವು ಬಂದರು ನಾ ಎಲ್ಲಿ ಬೇರೆ ಕಡೆ ಹೋಗಂಗಿಲ್ಲ ರೀ, ಮತ್ತು ನಮ್ಮ ಮನೆ ಕಡೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋರು ನಾ ಮತ್ತೆ.
ಹ್ಞೂ, ಹೌದು ರೀ. ಮತ್ತು ನಿಮ್ಮ ಅವ್ವ ನಿಮ್ಮ ಅಪ್ಪ ಒಪ್ಪಿಲ್ಲ ಅಂದ್ರೆ ಏನು ಮಾಡೋದು ರೀ?
ಒಪ್ಲಿಲ್ಲ ಅಂದ್ರೆ ಏನಾರು ನೋಡುದ್ರಲ್ಲ.
ಹಾಂ, ಅದನ್ನೇ ಕೇಳತ್ತೀನಿ ರೀ. ಮತ್ತು ನೀನು ಮದ್ವೆ ಮಾಡ್ಕೊಂಡು ಮತ್ತು ನಿಮ್ಮ ಮನೆಗೆ ಕರ್ಕೊಂಡು ಹೋಗೋರು ರೀ ನೀವು?
ಹ್ಞೂ.
ಕರ್ಕೊಂಡು ಹೋಗೋರು ನಿಮ್ಮ ಅವ್ವ ನಿಮ್ಮಪ್ಪ ಬೇಡ ನಡೀರಿ ಹೊರಗಂತ ಇದು ಮಾಡಿತ್ತಂದ್ರೆ ಅವಾಗ ಮತ್ತೆ ಎಲ್ಲಿ ಕರ್ಕೊಂಡು ಹೋಗೋರ್ರಿ ನಮ್ಮನ್ನು?
ನಮ್ಮ ಅವ್ವ ಅಪ್ಪ ಹ್ಞೂ ಅಂದ್ರಂದ್ರೆ ಮದುವೆ ಮಾಡ್ಕೋತಾನ್ರ, ಇಲ್ಲಂದ್ರೆ ಮದುವೆ ಮಾಡ್ಕೊಳಂಗಿಲ್ಲ ರೀ ನಾ.
ಹಾಂ ರೀ. ಮತ್ತು ನಂದು ನಾ ಲವ್ ಮಾಡಿದ್ನಲ್ಲ ರೀ ನಿಮ್ಮನ್ನು.
ನಾ ಏನು ಮಾಡ್ರಿ, ನೀವೇನು ನಾನು ಹೇಳಿ ಲವ್ ಮಾಡೀರಿ ನೀವು? ಒಮ್ಮೆ ನನಗೆ ಒಮ್ಮೆ ಲವ್ ಮಾಡಿ ಅಂತೇಳಿ ಮೆಸೇಜ್ ಮಾಡಿಬಿಟ್ರೆ ನಾ ಹೆಂಗೆ ಒಪ್ಕೋಬೇಕು ರೀ ಒಮ್ಮೆ ಅನ್ನೋದು ಗೊತ್ತಾಳ ಈಗ.
ಮಗನ ಮನೆಗೆ ಏನಾರು ಕರ್ಕೊಂಬಂದ ಹುಡುಗಿನ ಕಾಲು ಮರಿ ಹಿರಿಯಂಗೆ ಬಿಡ್ತಾನ ಮಗನ ಇನ್ನೇನು.